ನೋಡಿ, ಈಗಾಗಲೇ ನಾವು ಮಾಹಿತಿಯನ್ನ ನೀಡ್ತಾ ಇದ್ವಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ, ಯಾರು ಯಾವ ರೀತಿಯ ಆಟವನ್ನ ಆಡ್ತಾ ಇದ್ದಾರೆ, ದಾಳ ಉರುಳಿಸ್ತಾ ಇದ್ದಾರೆ, ಇವೆಲ್ಲವೂ ಕೂಡ ಪ್ರಶ್ನೆ ಆಗಿದೆ. ಈಗ ಯಾರ್ಯಾರ ಲೆಕ್ಕಾಚಾರ ಯಾವ್ಯಾವ ರೀತಿ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲು ಸಿದ್ದು ಲೆಕ್ಕಾಚಾರ. ಹಿರಿಯ ಸಚಿವರು, ಶಾಸಕರು ಸಿದ್ದರಾಮಯ್ಯ ಅವ್ರ ಬೆನ್ನಿಗೆ ನಿಲ್ತಾರೆ. ಆ ರೀತಿ ಅವ್ರ ಬೆಂಬಲಕ್ಕೆ ನಿಲ್ಲೋ ರೀತಿ ನೋಡ್ಕೊಳ್ಳೋದು. ಶಾಸಕರನ್ನ ವಿಶ್ವಾಸದಲ್ಲಿ ಸಿಎಂ ಟೀಮ್ ಇಟ್ಕೊಂಡಿದೆ. ಹಿರಿಯ ಸಚಿವರು, ಹಲವು ಕಿರಿಯ ಸಚಿವರು, ಸಿಟ್ಟಿಂಗ್ ಎಂಎಲ್ಎಸ್ ಇವರೆಲ್ಲರೂ ಕೂಡ ಸಿಎಂ ಅವರ ಪರವಾಗಿ ಇರುವಂತೆ ನೋಡ್ಕೊಳ್ತಾ ಇರೋದು ಸಿಎಂ ಬಣ, ಸಿಎಂ ತಂಡ. ಹೈಕಮಾಂಡ್ಗೆ ನಿಕಟವಾಗಿರೋದು ಸಿಎಂ ಆಪ್ತ ನಾಯಕರು. ಹೈಕಮಾಂಡ್ ಮನವರಿಕೆ ಮಾಡೋದಕ್ಕೆ ಎಲ್ಲಾ ರೀತಿಯ ಪ್ರಯತ್ನಗಳಾಗ್ತಾ ಇದೆ. cm siddaramaiah ಅವರೇ ಮುಂದುವರಿಬೇಕು. ಯಾಕೆ? ಹಲವು ಕಾರಣಗಳನ್ನ ಪಟ್ಟಿ ಮಾಡಿಕೊಂಡಿದ್ದಾರೆ cm siddaramaiah ಬಣದಲ್ಲಿರುವಂತಹ ಹಿರಿಯ ನಾಯಕರು. ಅವರೆಲ್ಲ ಹೈಕಮಾಂಡ್ಗೆ ನಿಕಟವಾಗಿದ್ದಾರೆ. ಅವ್ರು ಹೋಗಿ ಹೇಳ್ತಾರೆ, ಈ ರೀತಿ ಇದೆ ನೋಡಿ, ಏನ್ ಮಾಡ್ತೀರಿ ಅಂತ. ಒಂದೊಮ್ಮೆ ಬದಲಾವಣೆ ಅನಿವಾರ್ಯ ಅಂತ ಆದ್ರೆ ದಲಿತ ಸಿಎಂ ಕೂಗು ಕೇಳಿ ಬರುತ್ತೆ. ಯಾವಾಗ ಸಿಎಂ ಬದಲಾವಣೆಯ ಮಾತುಗಳು ಕೇಳಿ ಬರ್ತಾ ಇದೆಯೋ ಅವಾಗ ದಲಿತ ಸಿಎಂ ಕೂಗು ಕೂಡ ಜೋರಾಗಿ ಕೇಳಿ ಬರ್ತಾ ಇದೆ. ನೀವು ಅಬ್ಸರ್ವ್ ಮಾಡಿದರೋ ಎಲ್ಲೋ ಗೊತ್ತಿಲ್ಲ, ಯಾವಾಗ ಯಾವಾಗ ಸಿದ್ದರಾಮಯ್ಯ ಅವರು ಸ್ಥಾನ ಬಿಟ್ಕೊಡ್ಬೇಕು ಅಥವಾ ಸಿಎಂ ಬದಲಾವಣೆ ಆಗ್ಬೇಕು ಅನ್ನುವಂಥ ಮಾತುಗಳೇನು ಬರುತ್ತಲ್ಲ ಎದುರಾಳಿ ಬಣದಿಂದ, ಅವಾಗ ದಲಿತ ಸಿಎಂ ಕೂಗು ಪ್ರಬಲವಾಗಿ ಕೇಳಿ ಬರುತ್ತೆ. ಬದಲಾವಣೆ ಇಲ್ಲ ಅಂತಾದ್ರೆ ಹೆಚ್ಚುವರಿ ಡಿಸಿಎಂ ಹುದ್ದೆಯ ಸೃಷ್ಟಿಯನ್ನ ಮಾಡೋದು ನೋಡಿ, ಆ ಮೂಲಕನೂ ಕೂಡ dk shivakumar ಅವ್ರನ್ನ ಕಟ್ಟಿ ಹಾಕೋದು. ಒಬ್ಬ ಡಿಸಿಎಂ ಅಂತ ಆದ್ರೆ ಒಂದು ಪವರ್ಫುಲ್ ಹುದ್ದೆ ಅಂತ ಇರುತ್ತೆ. ಒಂದು ಇಬ್ರು ಮೂರು ಜನ ಡಿಸಿಎಂ ನ ಮಾಡ್ಬಿಟ್ರೆ ಅವಾಗ ಏನ್ ಈ ಹುದ್ದೆಗೆ ಗೌರವ ಇರುತ್ತೆ? ಡಿಕೆಶಿಯನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದನೂ ಕೂಡ ಕೆಳಗಿಳಿಸುವ ಒತ್ತಾಯವನ್ನ ಮಾಡ್ತಾರಂತೆ. ಎಲ್ಲಾ ರೀತಿಯ ಪ್ರಯತ್ನ dk shivakumar ಅವ್ರನ್ನ ಮೂಲೆ ಗುಂಪು ಮಾಡೋದಕ್ಕೆ. ಹಗ್ಗ ಜಗ್ಗಾಟ ಮುಂದುವರೆದ್ರೆ ಶಾಸಕರಿಂದ ಮತದಾನ ಮಾಡಿಸಬೇಕು ಅನ್ನುವಂಥ ಲೆಕ್ಕಾಚಾರವೂ ಕೂಡ ಇದೆ. ಆಯ್ತು, ಈಗ dk shivakumar ಪಟ್ಟು ಹಿಡಿದು ಕುಳಿತ್ರೆ, ಇಲ್ಲ ಸಿಎಂ ಅವರು ಚೇಂಜ್ ಮಾಡಲೇಬೇಕು, ನನ್ನನ್ನ ಸಿಎಂ ಮಾಡಲೇಬೇಕು ಅಂತ ಕೂತ್ರೆ, ಅವಾಗ ಶಾಸಕರಿಗೆ ಬಿಟ್ಬಿಡೋಣಪ್ಪ ಆಯ್ಕೆನ, ಮತದಾನ ಮಾಡೋಣ ಅಂತಾನೂ ಕೂಡ ಸಿಎಂ ಬಣದವರು ಪಟ್ಟು ಹಿಡಿತಾರೆ. ಸಿಎಂ ಆಯ್ಕೆ ಸಂದರ್ಭದಲ್ಲೂ ಶಾಸಕರಿಂದ ಮತದಾನಕ್ಕೆ ಪ್ಲಾನ್ ಆಗುತ್ತೆ. ಅವಾಗ ಯಾರು ಯಾರ ಪರವಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಲೆಕ್ಕಾಚಾರ, ಶಾಸಕರು ಎಷ್ಟು ಶಾಸಕರು ಯಾರ ಪರವಾಗಿದ್ದಾರೆ, ಒಂದು ಲೆಕ್ಕಾಚಾರ ಸಿದ್ದರಾಮಯ್ಯ ಪರವಾಗಿ ಹೆಚ್ಚು ಶಾಸಕರಿದ್ದಾರೆ ಅಂತ, dk shivakumar ಅವರ ಪರವಾಗಿ ಕಡಿಮೆ ಶಾಸಕರಿದ್ದಾರೆ ಅಂತ. ಹಾಗಿದ್ರೆ dk shivakumar ಅವರ ಲೆಕ್ಕಾಚಾರ ಏನು?
dk shivakumar ಲೆಕ್ಕಾಚಾರ ಈಗ ನೋಡೋಣ. ಪವರ್ ಶೇರಿಂಗ್ ಮಾತುಕತೆ ಆಗಿದೆ. ಡಿಕೆಶಿ ಸಿಎಂ ಆಗ್ಬೇಕು ಅಂತ ಹೇಳಿ ಆ ರೀತಿಯ ಮಾತುಗಳಿದೆ. ಸರ್ಕಾರಕ್ಕೆ 2.5 ವರ್ಷ ಪೂರೈಕೆ ಆಗೋವರೆಗೂ dk shivakumar ತಾಳ್ಮೆಯಿಂದ ಕಾದಿದ್ದಾರೆ. 2.5 ವರ್ಷ ಆಯ್ತು, ಸಿಎಂ ಸ್ಥಾನವನ್ನು ನಮಗೆ ಕೊಡಿ ಅನ್ನುವಂಥದ್ದು ಈಗ ಅವರ ಲೆಕ್ಕಾಚಾರ. ಮೊದಲಿಗೆ ಕಾಂಗ್ರೆಸ್ ನಾಯಕ rahul gandhi ಗಮನ ಸೆಳೆಯುವಂಥದ್ದು ಇವರು ಮಾಡ್ತಾರೆ. ಗಮನ ಸೆಳೆಯುವ ಅಧಿಕಾರ ಹಂಚಿಕೆ ವೇದಿಕೆ ರೆಡಿ ಮಾಡೋದು, ಗಮನ ಸೆಳೆಯೋದಕ್ಕೆ ಶಾಸಕರಿಂದ ದೆಹಲಿ ದಂಡಯಾತ್ರೆಯನ್ನು ನಡೆಸೋದು. ಮತದಾನದ ಪ್ರಸಂಗ ಬಂದ್ರೆ ಗೌಪ್ಯ ಮತದಾನಕ್ಕೆ ಒತ್ತಾಯ ಮಾಡ್ತಾರೆ. ಸೀಕ್ರೆಟ್ ವೋಟಿಂಗ್ ಮಾಡಬೇಕು, ಯಾರು ಯಾರಿಗೆ ಮತದಾನ ಮಾಡಿದ್ರು ಅನ್ನೋದು ಗೊತ್ತಾಗಬಾರದು, ಗೌಪ್ಯ ಮತದಾನ ಮಾಡಿ ಅಂತ ಹೈಕಮಾಂಡ್ ಮೇಲೆ ಒತ್ತಡ ಹೇರೋದು. ಗೌಪ್ಯ ಮತದಾನ ನಡೆದ್ರೆ ಶಾಸಕರು ಮುಕ್ತವಾಗಿ ಮತ ಹಾಕ್ತಾರೆ, ತಮ್ಮ ನೆಚ್ಚಿನ ನಾಯಕನನ್ನ ಆಯ್ಕೆ ಮಾಡ್ತಾರೆ. ಅಲ್ಲಿ ಯಾವ ರೀತಿಯ ಪ್ರಯತ್ನಗಳಾದರೂ ಆಗ್ಬಹುದು. ಕೆಲ ಶಾಸಕರ ಮುಂದಿನ ಭವಿಷ್ಯಕ್ಕಾಗಿ ಗೌಪ್ಯ ಮತದಾನ ಕೂಡ ಅನುಕೂಲ ಆಗುತ್ತೆ, ಅದು ಸಹಜ ಕೂಡ. ಸಂಖ್ಯೆ ಅನಿವಾರ್ಯ ಆದ್ರೆ ಆಪರೇಷನ್ ಮಾಡಿ ಶಾಸಕರನ್ನ ಸೆಳೆಯೋದು ಕೂಡ ಆಗುತ್ತೆ ಗೌಪ್ಯ ಮತದಾನದಲ್ಲಿ. ಇದು ಕೂಡ ಪ್ರಯತ್ನಗಳು ನಡೀತಾ ಇದೆಯಂತೆ. ಹೇಗಾದ್ರೂ ಮಾಡಿ dk shivakumar CM ಆಗ್ಬೇಕು, ಆ ರೀತಿಯ ಪ್ರಯತ್ನಗಳು ಅದು ಎಷ್ಟರ ಮಟ್ಟಿಗೆ ಸಾಧ್ಯ ಇದೆ ಈ ನವೆಂಬರ್ ತಿಂಗಳಲ್ಲಿ ಅನ್ನೋದು ಪ್ರಶ್ನೆ ಆಗುತ್ತೆ. ನೋಡೋಣ ಮುಂದೇನಾಗುತ್ತೆ. ಇನ್ನು ನೆಕ್ಸ್ಟ್ ನೋಡಿ, ಈಗಾಗಲೇ ನಾವು ಮಾಹಿತಿಯನ್ನ ನೀಡ್ತಾ ಇದ್ವಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ, ಯಾರು ಯಾವ ರೀತಿಯ ಆಟವನ್ನ ಆಡ್ತಾ ಇದ್ದಾರೆ, ದಾಳ ಉರುಳಿಸ್ತಾ ಇದ್ದಾರೆ, ಇವೆಲ್ಲವೂ ಕೂಡ ಪ್ರಶ್ನೆ ಆಗಿದೆ. ಈಗ ಯಾರ್ಯಾರ ಲೆಕ್ಕಾಚಾರ ಯಾವ್ಯಾವ ರೀತಿ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲು ಸಿದ್ದು ಲೆಕ್ಕಾಚಾರ. ಹಿರಿಯ ಸಚಿವರು, ಶಾಸಕರು ಸಿದ್ದರಾಮಯ್ಯ ಅವ್ರ ಬೆನ್ನಿಗೆ ನಿಲ್ತಾರೆ. ಆ ರೀತಿ ಅವ್ರ ಬೆಂಬಲಕ್ಕೆ ನಿಲ್ಲೋ ರೀತಿ ನೋಡ್ಕೊಳ್ಳೋದು. ಶಾಸಕರನ್ನ ವಿಶ್ವಾಸದಲ್ಲಿ ಸಿಎಂ ಟೀಮ್ ಇಟ್ಕೊಂಡಿದೆ. ಹಿರಿಯ ಸಚಿವರು, ಹಲವು ಕಿರಿಯ ಸಚಿವರು, ಸಿಟ್ಟಿಂಗ್ ಎಂಎಲ್ಎಸ್ ಇವರೆಲ್ಲರೂ ಕೂಡ ಸಿಎಂ ಅವರ ಪರವಾಗಿ ಇರುವಂತೆ ನೋಡ್ಕೊಳ್ತಾ ಇರೋದು ಸಿಎಂ ಬಣ, ಸಿಎಂ ತಂಡ. ಹೈಕಮಾಂಡ್ಗೆ ನಿಕಟವಾಗಿರೋದು ಸಿಎಂ ಆಪ್ತ ನಾಯಕರು. ಹೈಕಮಾಂಡ್ ಮನವರಿಕೆ ಮಾಡೋದಕ್ಕೆ ಎಲ್ಲಾ ರೀತಿಯ ಪ್ರಯತ್ನಗಳಾಗ್ತಾ ಇದೆ. cm siddaramaiah ಅವರೇ ಮುಂದುವರಿಬೇಕು. ಯಾಕೆ? ಹಲವು ಕಾರಣಗಳನ್ನ ಪಟ್ಟಿ ಮಾಡಿಕೊಂಡಿದ್ದಾರೆ cm siddaramaiah ಬಣದಲ್ಲಿರುವಂತಹ ಹಿರಿಯ ನಾಯಕರು. ಅವರೆಲ್ಲ ಹೈಕಮಾಂಡ್ಗೆ ನಿಕಟವಾಗಿದ್ದಾರೆ. ಅವ್ರು ಹೋಗಿ ಹೇಳ್ತಾರೆ ಈ ರೀತಿ ಇದೆ ನೋಡಿ, ಏನ್ ಮಾಡ್ತೀರಿ ಅಂತ. ಒಂದೊಮ್ಮೆ ಬದಲಾವಣೆ ಅನಿವಾರ್ಯ ಅಂತ ಆದ್ರೆ ದಲಿತ ಸಿಎಂ ಕೂಗು ಕೇಳಿ ಬರುತ್ತೆ. ಯಾವಾಗ ಸಿಎಂ ಬದಲಾವಣೆಯ ಮಾತುಗಳು ಕೇಳಿ ಬರ್ತಾ ಇದೆಯೋ ಅವಾಗ ದಲಿತ ಸಿಎಂ ಕೂಗು ಕೂಡ ಜೋರಾಗಿ ಕೇಳಿ ಬರ್ತಾ ಇದೆ. ನೀವು ಅಬ್ಸರ್ವ್ ಮಾಡಿದವರು ಎಲ್ಲೋ ಗೊತ್ತಿಲ್ಲ, ಯಾವಾಗ ಯಾವಾಗ ಸಿದ್ದರಾಮಯ್ಯ ಅವರು ಸ್ಥಾನ ಬಿಟ್ಕೊಡ್ಬೇಕು ಅಥವಾ ಸಿಎಂ ಬದಲಾವಣೆ ಆಗ್ಬೇಕು ಅನ್ನುವಂಥ ಮಾತುಗಳೇನು ಬರುತ್ತಲ್ಲ ಎದುರಾಳಿ ಬಣದಿಂದ, ಅವಾಗ ದಲಿತ ಸಿಎಂ ಕೂಗು ಪ್ರಬಲವಾಗಿ ಕೇಳಿ ಬರುತ್ತೆ.
ಬದಲಾವಣೆ ಇಲ್ಲ ಅಂತಾದ್ರೆ ಹೆಚ್ಚುವರಿ ಡಿಸಿಎಂ ಹುದ್ದೆಯ ಸೃಷ್ಟಿಯನ್ನ ಮಾಡೋದು ನೋಡಿ, ಆ ಮೂಲಕನೂ ಕೂಡ dk shivakumar ಅವ್ರನ್ನ ಕಟ್ಟಿ ಹಾಕೋದು. ಒಬ್ಬ ಡಿಸಿಎಂ ಅಂತ ಆದ್ರೆ ಒಂದು ಪವರ್ಫುಲ್ ಹುದ್ದೆ ಅಂತ ಇರುತ್ತೆ. ಒಂದು ಇಬ್ರು ಮೂರು ಜನ ಡಿಸಿಎಂ ನ ಮಾಡ್ಬಿಟ್ರೆ ಅವಾಗ ಏನ್ ಈ ಹುದ್ದೆಗೆ ಗೌರವ ಇರುತ್ತೆ? ಡಿಕೆಶಿಯನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದನೂ ಕೂಡ ಕೆಳಗಿಳಿಸುವ ಒತ್ತಾಯವನ್ನ ಮಾಡ್ತಾರಂತೆ. ಎಲ್ಲಾ ರೀತಿಯ ಪ್ರಯತ್ನ dk shivakumar ಅವ್ರನ್ನ ಮೂಲೆ ಗುಂಪು ಮಾಡೋದಕ್ಕೆ. ಹಗ್ಗ ಜಗ್ಗಾಟ ಮುಂದುವರೆದ್ರೆ ಶಾಸಕರಿಂದ ಮತದಾನ ಮಾಡಿಸಬೇಕು ಅನ್ನುವಂಥ ಲೆಕ್ಕಾಚಾರವೂ ಕೂಡ ಇದೆ. ಆಯ್ತು, ಈಗ dk shivakumar ಪಟ್ಟು ಹಿಡಿದು ಕುಳಿತ್ರೆ, ಇಲ್ಲ ಸಿಎಂ ಅವರು ಚೇಂಜ್ ಮಾಡಲೇಬೇಕು, ನನ್ನನ್ನ ಸಿಎಂ ಮಾಡಲೇಬೇಕು ಅಂತ ಕೂತ್ರೆ, ಅವಾಗ ಶಾಸಕರಿಗೆ ಬಿಟ್ಬಿಡೋಣಪ್ಪ ಆಯ್ಕೆನ, ಮತದಾನ ಮಾಡೋಣ ಅಂತಾನೂ ಕೂಡ ಸಿಎಂ ಬಣದವರು ಪಟ್ಟು ಹಿಡಿತಾರೆ. ಸಿಎಂ ಆಯ್ಕೆ ಸಂದರ್ಭದಲ್ಲೂ ಶಾಸಕರಿಂದ ಮತದಾನಕ್ಕೆ ಪ್ಲಾನ್ ಆಗುತ್ತೆ. ಅವಾಗ ಯಾರು ಯಾರ ಪರವಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಲೆಕ್ಕಾಚಾರ, ಶಾಸಕರು ಎಷ್ಟು ಶಾಸಕರು ಯಾರ ಪರವಾಗಿದ್ದಾರೆ, ಒಂದು ಲೆಕ್ಕಾಚಾರ siddaramaiah ಪರವಾಗಿ ಹೆಚ್ಚು ಶಾಸಕರಿದ್ದಾರೆ ಅಂತ, dk shivakumar ಅವರ ಪರವಾಗಿ ಕಡಿಮೆ ಶಾಸಕರಿದ್ದಾರೆ ಅಂತ. ಹಾಗಿದ್ರೆ dk shivakumar ಅವರ ಲೆಕ್ಕಾಚಾರ ಏನು? dk shivakumar ಲೆಕ್ಕಾಚಾರ ಈಗ ನೋಡೋಣ. ಪವರ್ ಶೇರಿಂಗ್ ಮಾತುಕತೆ ಆಗಿದೆ, ಡಿಕೆಶಿ ಸಿಎಂ ಆಗ್ಬೇಕು ಅಂತ ಹೇಳಿ ಆ ರೀತಿಯ ಮಾತುಗಳಿದೆ. ಸರ್ಕಾರಕ್ಕೆ 2.5 ವರ್ಷ ಪೂರೈಕೆ ಆಗೋವರೆಗೂ dk shivakumar ತಾಳ್ಮೆಯಿಂದ ಕಾದಿದ್ದಾರೆ. 2.5 ವರ್ಷ ಆಯ್ತು, ಸಿಎಂ ಸ್ಥಾನವನ್ನು ನಮಗೆ ಕೊಡಿ ಅನ್ನುವಂಥದ್ದು ಈಗ ಅವರ ಲೆಕ್ಕಾಚಾರ. ಮೊದಲಿಗೆ ಕಾಂಗ್ರೆಸ್ ನಾಯಕ rahul gandhi ಗಮನ ಸೆಳೆಯುವಂಥದ್ದು ಇವರು ಮಾಡ್ತಾರೆ. ಗಮನ ಸೆಳೆಯುವ ಅಧಿಕಾರ ಹಂಚಿಕೆ ವೇದಿಕೆ ರೆಡಿ ಮಾಡೋದು, ಗಮನ ಸೆಳೆಯೋದಕ್ಕೆ ಶಾಸಕರಿಂದ ದೆಹಲಿ ದಂಡಯಾತ್ರೆಯನ್ನು ನಡೆಸೋದು. ಮತದಾನದ ಪ್ರಸಂಗ ಬಂದ್ರೆ ಗೌಪ್ಯ ಮತದಾನಕ್ಕೆ ಒತ್ತಾಯ ಮಾಡ್ತಾರೆ. ಸೀಕ್ರೆಟ್ ವೋಟಿಂಗ್ ಮಾಡಬೇಕು, ಯಾರು ಯಾರಿಗೆ ಮತದಾನ ಮಾಡಿದ್ರು ಅನ್ನೋದು ಗೊತ್ತಾಗಬಾರದು, ಗೌಪ್ಯ ಮತದಾನ ಮಾಡಿ ಅಂತ ಹೈಕಮಾಂಡ್ ಮೇಲೆ ಒತ್ತಡ.